ಜುನ್ಕೆ ಎಲ್ಲ ಪಿಶ್ರೆ ಊರ್ ತುಂಬ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಬಂದೇನಿ, ಇಲ್ಲೇ ಕುಂತೀನಿ. ಆ ನಿನ್ನೆ ಕುಡ್ಕತಿ ಅಂದ್ರ 1 ರೂಪಾಯಿ ದುಡಿಯೋಲ್ ನೀ.
ನನ್ ಯಾಕೆ ಹುಡ್ಕಾತಿದಿ?
ಇವತ್ತರ ಕೆಲ್ಸಕ್ ಹೋಗ್ಬಾ.
ಏ ಎತ್ತ ಮಾತಾಡದಿ? ಏ ನಾನ್ ನಿನ್ ಗಂಡ
ಇದ್ರ ನಿಮ್ ಅಜ್ಜಿ ಪಿಂಡ ಬಾಯಿನ ಎದ್ದ. ಏ ಪಿಶ್ರ ಹೋಗ್ ಮನೆಗ್ ಕೆಲ್ಸ ಮಾಡೋಗ.
ಬರ್ತಾನ ಹೋಗ, ಬರ್ತಾನ ಹೋಗ.
ಏನ್ ಬರ್ತೇನೆ ಹೋಗ.
ಬರ್ತಾನ ಹೋಗುವ ಯಾಕ, ಎದಕ್ ಬಿ ಯಾಕೆ ಹಂಗ?
ನಿನ್ಗ ಮತ್ತ ಹಲ್ಲ ಉದ್ದರ್ಸ್ ಬರ್ತೇನೆ ನಡಕ್ ಮಾತಾಡಿದ್ರ.
ಇಂಪಾರ್ಟೆಂಟ್
ಗಂಡ ವಿಷಯ ನಡಕ್, ಗಂಡ ಹೆಂಡತಿ ವಿಷಯ ನಡಕ್ ನಿಂದೇನೋ ಕೆಲ್ಸ.
ಒಂದ್ ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಮೀಟಿಂಗ್ ಮುಗಿಸ್ಕೊಂಡ್ ನಾನು ಬರ್ತಾನ ಹೋಗ.
ನಿನ್ ಮುಖಕ್ ಮೀಟಿಂಗ್ ಬೇರೆ ಕೇಳ. ಆ ಅದ್ ಸಂಘದ್ ಲೋನ್ ತುಂಬಿಲ್ಲ, ಸಂಘ ಸರ್ ಬಂದ್ ಕುಂತಾನ, ಅದನ್ ಪೈಲ ಮೀಟಿಂಗ್ ಮುಗಿಸ್ಕೋಬಾ.
ಅವ ಫೋನ್ ಹಚ್ಚಿ ಹೇಳ್ತಾನ ಹೋಗನ, ಫೋನ್ ಹಚ್ಚಿ ಹೇಳ್ತಾನ ಹೋಗ,
ಬಾ ಪೈಲ ಮೀಟಿಂಗ್ ಕುಂದ್ರ ಬಾರ್ಲೆ. ಮತ್ತ ನೋಡ ಕೊಂದ ಹಾಕ್ತೇನ.
ಯಾಕ ಫೋನ್ ಪೇ ಮಾಡ್ತಾನಂತ ಹೋಗಪ್ಪ.
ಕುಂದ್ರತಿ ಅಂದೇನ ಕುತ್ಗಿನ ಹೆಚ್ಚಕ್ಲಿ.
ಬರ್ತಾನ ಹೋಗ, ಬರ್ತಾನ ಹೋಗ.
10 ನಿಮಿಷನಲ್ಲಿ ಏನಾರ ನಿಮ್ ಮನಿ ಕಡೆ ಬಂದಿಲ್ಲ ಐತಿ.
ನೀ ನನ್ ಸಕಟ್ ಬೇಸಾವಪ್ಪ ನೀ.
ಏನಲ್ಲಿ ಏನಲ್ಲಿ ಕಾಡ್ತಾಳೆ ನಾನು ಹೆಂಡತಿ ನಿನಗೆ ಹೇಳ್ತಾನು, ಸಾಕಾಗಿ ಹೋಗೈತ್ಲೆ ಇದ್ರ ಹಿಂಬಾಲಿ.
ಏನ್ ಎಲ್ಲಿ ಕೂತಿರ್ತಿ ಅಲ್ಲೇ ಬರ್ತಾಳಲ್ಲಪ್ಪ ನೀನ್ ಹೇಳ್ತಿ.
ನಾನು ತಂಬಾಕಿಗೆ ಫ್ರೀ ಆಗಿ ಇಲ್ಲಿ ಬಂದ್ ಕುಂತಾನ, ಸಂಗಿನ ರೊಕ್ಕ ತುಂಬಕಂತ ಎಲ್ಲಿಂದ ತಂದು ತುಂಬಿಲ್ಲ.
ಮತ್ತೆ ತಗೋತ್ನ್ಯಾಗ ತಗೊಂಡಿರ್ತಿಲ್ಲ,
ಏನ್ ದುಡಿಯಾವ ಕಿಶಾವಲ್ಲಿ?
ಅವ್ರ ಕೊಡತ್ನ್ಯಾಗ ಇಸ್ಕೊಂಡ ಇಸ್ಕೊತಿರ್ತಿ. ಈಗ ತುಂಬುದ್ ಬಂತಂದ್ರ ಹಿಂಗ ನನ್ನಿಂದ
ಏನಾತ ಮೂಳ ಹಂಗ ಮಾಡ್ರಿ ಕುಂದ್ರು ಸುಮ್ಮನೆ.
ಏನ್ ಮಾಡತ್ತಾರಲ್ಲ ಇಲ್ಲ?
ಏ ಏನಿಲ್ರಿ ಸಾಬ್ರ, ಹಂಗ ಕುಂತಿದ್ರಿ.
ಬರ್ರಿಲ್ಲ,
ಯಾಕ್ರಿ ಸಾಬ್ರ
ಏನ್ ಮಾಡತ್ತಾರ ಇಬ್ರು ಕೂತ?
ಏನಿಲ್ರಿ ಸಾಬ್ರ, ಹಂಗ ಕೂತಿ.
ಹಂಗ ಕುಂತಿದ್ದೀವ್ರಿ?
ಏನು ಒಸಿ ಮಟ್ಕ ಆಡತ್ತೀರಿ ನಮ್ಮ ಕರ್ರೆ ಮತ್ತ
ಏ ಇಲ್ರಿ ಸಾಬ್ರ,
ಅಲ್ರಿ ಸಾಬ್ರ, 3 ತಿಂಗಳಾತ ಸೊಣ್ಣ ತಗೊಳಕ ಆಗ್ಬತ್, ಇನ್ನು ಒಸಿ ಮಟ್ಕ ಇಲ್ಲಿಂದ ಆಡ್ತೀರಿ?
ನಾ ಈ ಬ್ಯಾಸಿಗೆ ಕರ್ತಕ್ರಿ ಚಡ್ಡಿನ ಹಾಕೊಂಡಿಲ್ರಿ ಒಳಗ.
ಹೋಗಿ ಬಿಡ, ಅವ್ರ ಗಬ್ಬನ ಆಡತ್ತಿರ್ಬೇಕಲ್ಲ ನಿಂಗ.
ಕಾಯ್ಮ ಹಾಕುದಲ್ರಿ ಅವ್.
ಹೌದನ? ಮತ್ತೆ ಮಳಿಗಾಲಕರ ಹಾಕ್ತಿರಲ್ಲ
ಯಾವಾಗ ಹಾಕಿರ್ತಾನ್ರಿ ಯಾವಾಗಾರ ಒಮ್ಮೊಮ್ಮೆ.
ಯಾವ ನೋಡಾತು ಏನ್ ಇಲ್ಲಿ ಏನೋ ಮತ್ತ ಊರಾಗ ಮಟ್ಕ ಆಡುದು ಏನೋ ಜೋರ್ ಇಡ್ಸಿರಿ ಅಂತ ಲೇ ಮಕ್ಕರ್ರೆ ಮತ್ತ
ಯಾತ್ ಮಾತಾಡ್ತೀರಿ ಸಾಹೇಬ್ರ? ನಮ್ಮ ಅಲ್ರಿ
ಇಸ್ಬೇಟು ಆಡ್ತೀರಿ ಅಂತ.
ಏ ಇಲ್ರಿ ಸಾಬ್ರ.
ಅಲ್ಲ
ಅಲ್ಲ ಮಗನ, ನೀ ಕರಿ ಮಾಡಿ ನೀ ಬಾಯಿ ಮುಚ್ಚನಿ ಮತ್ತ ನಮಗ್ ಎಲ್ಲಾ ಇನ್ಫಾರ್ಮೇಶನ್ ಬಂದಿರ್ತದ ಮಗನ. ಪೊಲೀಸರು ಅಂದ್ರೆ ಹಗರತ್ತ ಇದೆ ಮಗನ.
ಅಲ್ರಿ, ಯಾಕ ಒಳಗ್ ಸೊಣ್ಣ ಇಲ್ಲ ಅನ್ನತ್ತವು, ಇನ್ನು ಮಟ್ಕ ಅವು ಇಸ್ಬೇಟ ಎಲ್ಲಿಂದ ಆಡೋಣ್ರಿ ನಾವ?
ಮತ್ ನಿಮ್ಮಂತಾರ ಆಡವ್ರ ಕೊಳ್ಯಾಗ ಸಣ್ಣ ಗೈಟ್ ಇರೋದಿಲ್ಲ ಅವ್ರ ಆಡವ್ರ.
ಯಾ ತುಳಿ ಮಗ ರೀ ನಿಮ್ಗೆ ಹೇಳಿದಾವ ನಾವ್ ಆಡತ್ತಾವ ಅಂತೇಳಿ.
ಏನ ಮತ್ ಹಿಕ್ಕಿನ ಹಿಡ್ಬಾರ್ದ ಇಟ್ಟಿ ಅಂದ್ರ ಮಗನ ಒಳ್ಳೆ ಮಗನ ಪಗಿ ಮಗನ ಅನ್ನಕ್ ಹೋಗ್ಬೇಡ. ನಮ್ಮ ಇನ್ಫಾರ್ಮರ್ಗೆ ಎಲ್ಲಾ ಬಂದಿರ್ತಾವ ನಮಗ, ನಾಟಕ ಮುಂದ್ ಹಡ್ಸಾಕ್ ಹೋಗ್ಬೇಡ್ರಿ.
ಏ ತಪ್ಪ ಇಲ್ರಿ ಸಾಹೇಬ್ರ, ಹಂಗೇನ್ ಇಲ್ಲ ತೋರಿ.
ನೋಡ ಮಗನ, ಅಂತದ್ ಏನ್ರ ಕಂಡು ಬಂತಾರ ಒತ್ ಒಳಗ ಹಾಕ್ತಾರ ನೋಡ, ಬಾಳ ಒಗಾತಿರಿ ಮತ್ತ.
ಆಯ್ತ್ ಆಯ್ತ್ರಿ ಸಾಹೇಬ್ರ.
ಅವ್ರ ಶನಿವಾರದಿರಿ.
ನೀವೇನಲ್ಲಿ ನಾವು ತಂಬಾಕಿಗೆ ಫ್ರೀ ಆಗಿ ಬಂದ್ ಕುಂತ್ರಿ ಮಟ್ಕ ಆಡ್ತೀರಿ, ಒಸಿ ಆಡ್ತೀರಿ, ಇಸ್ಬೇಟ್ ಆಡ್ತೀರಿ ಅಂತ ಅನ್ನಲ್ಲ. ನಾವ ಬೇಕಾಗಿದ್ದ ಅವಾಗ ಬಾ, ಏನ್ ಮಾಡ್ತಿದ್ದಿ?
ಏನ್ ಮಾಡ
ಎಲ್ಲಾರ ಬಂದ್ ರೌಂಡ್ ಅಡ್ಡಾಡಿ ಬರ್ನು.
ಏ ಭಾಯ್, ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್.
ವಾಲೇಕುಮ್ ಸಲಾಮ್, ವಾಲೇಕುಮ್ ಸಲಾಮ್.
ಸಲಾಮ್ ವಾಲೇಕುಮ್ ಸಲಾಮ್.
ಅನ್ನಂಗ ಭಯ ತಾವು ಯಾವ್ರಿ?
ನಮ್ದು ಇಲ್ಲೇ ಸಂಗೊಳ್ಳಿ ಮರಾಯ, ರಾಯಣ್ಣನ ಸಂಗೊಳ್ಳಿ.
ಮತ್ತೇನ್ರಿ ನೋಡಾಕ್ ದುಬೈದಿಂದ ಬಂದಾರ ಅಂತ ಕಾಣತ್ತೀರಿ?
ಹೌದು, ಮತ್ತ ನಾ ದುಬೈದಿಂದ ಬಂದೇನೀಗ.
ದುಬೈದಿಂದ ರೀ?
ಹಾ ಏ ಮರ, ಮಳಿ ಅಂತದ್ ಬರ ಆಯ್ತು ನೋಡಿದಿಲ್ಲ.
ಮತ್ತ ಅಲ್ಲಿಂದ ಯಾಕೆ ಬಂದ್ರಿ? ಅಯ್ಯೋ ಮಳಿ ಬಾಳ ದೊಡ್ಡದ್ ಬಿಡ ಐತ್ರಿ.
ಸುಮ್ ನಾನು ಒಂಟಿ ಮೇಲೆ ಇದ್ನಿ ಅಂತ ಹೇಳಿ ಒಂಟಿ ತಗೊಂಡ್ ಬಂದ್ ನಾನು ಏರ್ಪೋರ್ಟಿಗೆ ಬಿಡ್ತೆ.
ಅಯ್ಯೋ ಒಂಚೂ ಬಾಳ ಸಣ್ಣನ ಇರ್ಬೇಕ್ರಿ ಹಂಗಾರ.
ದೊಡ್ಡ ಸೇನೆ ನಾ ಸಾಕಿದ್ನಿ, ದೊಡ್ಡ ಮಳಿ ಆತ.
ಏ ಮಳಿ ಅದ್ರ ಪದ್ರ ಆಗಿಲ್ ಬಿಡ್ರಿ ಅಲ್ಲಿ.
ಅಯ್ಯೋ ಬಾಳ ಮಳಿ ಐತ್ರಿ.
ನಾ ಈ ಮಾನ್ಯ ಆಯ್ತು ಬರ್ಬೇಕಂದ್ರ ಬಾ ತ್ರಾಸ ಆಗೈತೆ.
ಹೌದ್ರಿ?
ಹಾ
ಅಂದಂಗ ಈ ಊರಿಗೆ ಬಂದ ಕಾರಣ?
ಯಪ್ಪ, ನಾವೆಲ್ಲಾ ನೋಡು ಇಲ್ಲೇ ಹೊಂಗಲ್ ತಾಲೂಕಿನವ್ರ, ಬೈಲಹೊಂಗಲ್ ತಾಲೂಕಿನವ್ರ ನಾವು.
ಹಾ
ಮತ್ತ ಏನೈತಿ ದುಬೈದಾಗ ಇನ್ನೇನೈತಿ ಬ್ಯಾಡ ಅಂತ ಹೇಳಿ ಬಂದ್ಬಿಟ್ನೆ.
ಹೌದ್ರಿ?
ಹಾ ಅಂದಂಗ ನನಗ ಒಂದ್ ಕೆಲ್ಸ ಮಾಡ್ಬೇಕು ನೀವು.
ಹೇಳ್ರಿ.
ಹೇಳಲ್ಲ.
ನನಗ ಒಂದ ನೀವು ಬಾಡಿಗೆ ಮನಿ ಕೊಡಿಸ್ಕೊಡ್ರಿ.
ಅಯ್ಯೋ ನಮ್ ಬಸ್ಸು ಐತಲ್ಲಪ್ಪ ಅದ.
ಐತಿ?
ಬಡಲೆ ಮನಿ ಸರಿ ಇಲ್ಲದ.
ಏ ಚಲೋ ಬೇಕಾ ಮತ್ ಮನಿ?
ಪದ್ಧ ಸರಿ ಮನಿ ಕೊಡ್ಸೋರಿ.
ಹಾ
ನಮ್ಮ ಸೋಮನ್ ಸಾವ್ಕಾರ, ಸೋಮನ್ ಸಾವ್ಕಾರ ಸ್ವಲ್ಪ
ಅಯ್ಯೋ ಭಾರಿ ಐತ್ರಿ ಮನಿ,
ಆಯ್ತಾ?
ಸ್ವಲ್ಪ ಸ್ವಲ್ಪ ಬಾಡಿಗೆ ತುಟ್ಟಿ ಆಕತ್ತ ನಡೀತೈತಲ್ರಿ.
ಅವ್ರದ್ದು ಭಾರಿ ಐತ್ರಿ ಸುಮೇಶ್ ಕಾಕ ಅವ್ರ.
ಆಗ್ಲಿ, ಓ ಬೇಕಾದ ತುಟ್ಟಿ ಆಗ್ಲಿ, ನಡಿ ಮೊದಲು ಮನಿ ನೋಡಿ ಬರ್ನು ನಡಿ.
ಅಂದಂಗ ಭಯ್ಯ ಮನಿ ಕೊಡಿಸ್ತವ್ರಿ.
ಏ ಕಾಳಜಿ ಮಾಡ್ಬೇಡ, ನಾ ಎಲ್ಲ ಕೊಡ್ತೀನಿ.
ಅದೇನಾರ ಅಟ್ಕಮ್ಮಿ
ಏನೆಲ್ಲ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಬರ್ರಿ.
ಸಾಹೇಬ್ರ ಮತ್ತ ತಿಂಗಳ ತಿಂಗಳ ಅವಂಗ ಬಡ್ಡಿ ಇದನ್ ಕೊಡಬೇಕ್ರಿ ಅವಂಗ ಬಾಡಿಗೆ.
ಬಾಡಿಗೆ ಯಾವ್ದಲ್ಲ?
ಹ್ಞೂ.
ಇಲ್ಲಿ ದುಬೈದಿಂದ ಬಂದಾರ ಮೂಳ, ಅವ್ರಿಗೇನ್ ರೊಕ್ಕ ಏನ್ ಕಡಿಮೆ ಸಾಕಟ್ ತಗೊಂಬಂದಿರ್ತಾರ ಅವ್ರ.
ಏ 6 ತಿಂಗಳ ಬಾಡಿಗೆ ಅಡ್ವಾನ್ಸ್ ಕೊಡೋಣ ಬಾ. ನಡಿ ಮಾತ್ರ ಮನಿ ಚಲೋ ಬೇಕಾ?
ಏ ಪದ್ಧ
ಭಾರಿ
ನಡಿ ಕೊಡ್ತೀನಿ, ಕೊಡ್.
ಸರಿ ಐತ್ ಬರ್ರಿ ನೀವು. ಭಯ್ಯ ಇದ ನೋಡ್ರಿ ಮನಿ.
ಹಾ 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 ಅಡ್ಡಿ ಇಲ್ಲ, ಊರ್ ಹೊರಗ ಮಸ್ತ್ ಐತಿ. ನಮಗೂ ಇಂಥದ್ ಬೇಕಾಗಿತ್ತ
ಅಗ್ದಿ ಏನ್ ಕಿರಿಕಿರಿ ಇಲ್ರಿ.
ಸಾಹೇಬ್ರ. ಒಟ್ಟ ಕಿರಿಕಿರಿ ಅದು ಏನಿಲ್ರಿ ಇಲ್ಲಿ ಆಜು ಬಾಜು.
ಅಲ್ಲ. ಮತ್ತ ಅದ ಮುಖ್ಯ ಐತೆ,
ಹಾ
ಹಾ ಹಾ
ನನಗ್ ಏನ್ ಕಿರಿಕಿರಿ ಆಗ್ಬಾರ್ದು.
ಒಟ್ಟ
ಹಾ ಇಲ್ಲ
ನಡಿ ಮಾಲಕರನ್ನ ಮೊದ್ಲು ಬಾಡಿಗೆ ಮಾತಾಡಿ ಬಿಡು.
ಕಿರಿಕಿರಿ ಇಲ್ಲಿಲ್ರಿ. ಏ ಮನಿ ಮಾಲಕರು ಭಾರಿ ಅದಾರ ತಗೋರಿ, ಅದ್ರಾಗೇನ್ರಿ ಮಸ್ತ್ ಅದಾರ.
ಹೌದು? ಹಾ,
ಬರ್ರಿ ಭಯ್ಯ. ಸೋಮೇಶಣ್ಣ ನಮಸ್ಕಾರ.
ಹಾ ನಮಸ್ಕಾರ ಬಾರಪ್ಪ.
ಅದ ಯಾರ ಬಾಡಿಗೆ ಅದು ಇದ್ರೆ ಕರ್ಕೊಂಬ ಅಂತ ಹೇಳಿದಾರಲ್ರಿ, ಬಾಡಿಗೆ ಬರಾರ ಇದ್ರಿ.
ಹಾ ಎಲ್ಲರ
ಬರ್ರಿ ಬರ್ರಿ.
ಇವ್ರ
ಇವ್ರಿಗೆ ಬಾಡಿಗೆ ಬೇಕಾಗಿತ್ರಿ ಕಾಕ.
ಏನ್ ಇವ್ರ ಚರ್ಮ ಕಾಣುವಾತ್ ಕೈಯ ಕಾಣುವಲ್ಲ.
ಸಲಾಮ್ ಸಲಾಮ್ ಅಲೈಕುಮ್.
ದುಬೈದಾಗ ಇದ್ರ ಅವ್ರು, ದುಬೈ ರೀ.
ಆ ದುಬಯ
ಹಾ ದುಬೈದಾಗಿಂದ ಬಂದಾರ್ರಿ.
ಹೌದು, ಬೈಲಿ ಒಂದಿಟ್ಟ.
ಹ್ಞೂನ್ರಿ.
ದುಬೈದಾಗದು ಒಂಟಿ ಪಲ್ಯ ತಿಂದಿರಿ?
ಎಲ್ಲಾ ತಿಂದೆವು. ಈಗ ನಾವ್ ಇಲ್ಲೇ ಸಂಗೊಳ್ಳಿ ಅವ್ರ ನಾವ.
ಹಾ ಹಾ ಹಾ
ದುಬೈದಾಗಿದ್ದು ಬಹಳ ವರ್ಷ ಆತ.
ಹಾ ಹಾ.
ಮಾನ್ಯ ಮಳೆ ಕಡ್ತಕ್ಕ ಸಾಕಾಗೆ ಅಂಗಲ್ ಕೋನ್ ಸರಿಪಾ ನಮ್ಮ ಊರಿಗೆ ಹೋಗೋಣ ಅಂತ ಬಂದ್ಬಿಟ್ಟು.
ಮತ್ ನಮ್ ಊರ ನಮಗ್ ಚಂದ ಅಲ್ರಿ.
ಹಾ, ಹಿಂಗಾಗಿ ನಮಗ ಏನೈತಿ, ಮನಿ ಬಾಡಿಗೆ ಬೇಕಾಗಿತ್ತ. ಈಗ ಈ ಬಾಯ್ ಇದನ್ನ ಇವ ಅಂದಂಗ ನಿಮ್ಮ ಹೆಸರು ಏನಂದ್ರಿ?
ಹಾ
ಏ ಪಕ್ಕೇರಿ.
ಹಾ, ಫಕೀರ್ ಭಾಯ್. ಇವ ಭೇಟಿ ಆದ.
ಹಾ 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 ರೇ.
ಭೇಟಿ ಆದ್ಕೂಡ್ಲೆ ಮತ್ತ ಹಂಗಾರ ಹಿಂಗ ಹಿಂಗ ಮನಿ ಕೊಡ್ಸಂದ್ರ ಕರ್ಕೊಂಡ್ ಬಂದಾನು. ಮತ್ ಏನ ಬಾಡಿಗೆ?
ಬಾಡಿಗೆ ಹೇಳ್ಬಿಡ್ರಿ ನಾ.
ನಮ್ ನೋಡಪ್ಪ, ನಿನ್ ಗೊತ್ತೈತ್ಲಾ, 20,000 ರೂಪಾಯಿ ಅಡ್ವಾನ್ಸ್, ತಿಂಗಳ ತಿಂಗಳ 5,000 ರೂಪಾಯಿ ಬಾಡಿಗೆ.
ಬಾಳ ಆಕತ್ರಿ ಸೊಲ್ಯೂಷನ್.
ಫಕೀರ್ ಭಾಯ್ ಇಲ್ ನನಗ ಒಪ್ಪಿಗೆ ಐತಿ, ನಾ ಕೊಡ್ತೇನೆ.
ಅಲ್ಲೋ ಕೊಡೋರ ಬರೋಬರ ನಿಂದ ನಡಕ್ ಒಳಗ್ ಏನ್ ಕಡ್ಡಿ ಹಾಕಾಕ ಬರ್ತಿಲ್ಲ.
ಇಲ್ಲ ಇಲ್ಲ, ಏನು ಕಾಳಜಿ ಮಾಡ್ಬೇಡ.
ಇಲ್ ತೋರಿ, ಇಲ್ ತೋರಿ.
ನನಗ ಮನಿ ತೋರಿಸ್ಬಿಡ್ ನಡಿ ಮೊದಲು.
ಆಯ್ತ್ರಿ.
ಹಾ, ಅದ ಮ್ಯಾಗಿಂದ ಚಾವಿಯಲ್ಲಿ ಇಟ್ಟಿರ್ತಲ್ಲ, ಆ ರೂಮ್ ತೋರ್ಸಂಗಾರ ಅವ್ರಿಗೆ.
ಆಯ್ತು ತೋರಿ, ನಾನ್ ನೋಡೇನ್ ತೋರಿ. ಆಯ್ತು ತೋರಿ, ನೋಡೇನ್ ತೋರಿ.
ಹಾ, ಮತ್ತ ಅಂದಂಗ್ರಿ.
ನೋಡೇ ತೋರಿ ಕಾಕ, ನಾವ್ ನೋಡೇರಿ.
ಒಂದ್ 6 ತಿಂಗಳ ನಾವು ಮತ್ತೆ ದುಬೈಕ್ ಹೋಗಾರ ನಾವು.
ಹಾ ಹಾ, ನೀವ್ ಒಂದ್ ವರ್ಷ ಉಳಿವಲ್ರಿ ಅಕ್ಕ.
ಹಾ,
ಮತ್ರಿ ಇದ ರೈತರ ಮನಿ, ಇಲ್ಲಿ ಮಾಂಸಾಹಾರಿ ಅದು ಮಾಡ್ಗಿಡ್ಯಾರ ಮತ್ತ.
ಏ ಇಲ್ಲ ಇಲ್ಲಪ್ಪ, ಇಲ್ಲ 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 ಇಲ್ಲ, ಅದೇ ಕಾಳಜಿ ಮಾಡ್ಬೇಡ, ಏ ಕಾಳಜಿ ಮಾಡ್ಬೇಡ.
ಹಾ ನೋಡಪ್ಪ, ನೀನ ಜವಾಬ್ದಾರಿ.
ಅವರು ಇಲ್ಲೇ ಲೋಕಲ್, ಇಲ್ಲೇ ಅವ್ರ ತಗೋರಿ, ಗೊತ್ತಾಗತ್ತಾರ ಅವ್ರಿಗೂ.
ಇಲ್ಯಾರ ಇಲ್ಯಾರ.
ನೋಡ್ ನೋಡ್ ತೋರ್ಸು.
ಬರ್ರಿ ಭಯ್ಯ,
ಹಾ,
ಇದ ನೋಡ್ರಿ ಮನಿ ನಿಮ್ದ ರೂಮ್ ರೀ.
ಇದ ರೂಮ್ ರೀ.
इधर रूम है.
ಹಾ,
हाँ, पहले कपड़े उतार के आता ठहरो भाई.
ಏನಂದಿಲ್ಲ ಅಮ್ಮ,
ಅರ್ಬಿ ಕಳೆದ್ ಬರ್ತಾನಂದಪ್ಪ ಅರ್ಬಿ.
ರಿವ್ಯೂ ಕಳದ್ ಬರ್ತಾನಂದ.
ಹಾ,
ನಿನಗೇನು ದೊಡ್ಡ ದುಬೈ ಭಾಷೆ ಬರಾರ ಹಂಗ ಹೇಳತ್ತಲ್ಲ ಸಮಯ.
ಥೋಡಾ ಥೋಡಾ ನನಗೂ ಆತ ಹೇ.
ಏ ತಡ ತಡ ಆಟ ಹೇ. ಅಲ್ಲಿ ರೊಕ್ಕ ರಗಡ್ ಮಾಡ್ಯಾ ನೋಡ್ಲಿ ಅವ ಗಿರಿ.
ಬಾಳ್ ಮಾಡ್ಯಾನ, ಬಾಳ್ ಮಾಡ್ಯಾನ.
ಮತ್ತೆ ಇವು ನಿಂಬಾಲೆಟ್ ನಾವು ಒಟ್ಟು ಏನೋ ಅಡ್ಡಾಡಿದ್ವಿ ಅಂದ್ರ ನಮ್ಗೋಟ್ ಏನೋ ರೊಕ್ಕ ಆಕತ್ಲೆ.
ಏ ಪರಮೇಶ್ವರ
ಆಮೇಲೆ ಏನ್ ಮಾಡೋನು, ಒಂದ್ 6 ತಿಂಗಳು ಇರ್ತಾನ ನಾನು ಇಲ್ಲೇ. ಇಲ್ಲೇ ಏನಾರ ಮಾಡಿ ಒಂದ್ ಸ್ವಲ್ಪ ಗದ್ದಲ ಮಾಡಿ ಇವ್ ನಿಂಬಲ್ಲಿ ಇರುನ. 6 ತಿಂಗಳಾದ್ಮೇಲ ಹಾಗಾರ ನಾವು ಇವ್ ನಿಂಬಲ್ಲಿ ದುಬೈಕ್ ಜಿಗದ್ ಬಿಡೋಣ.
ಜಗದ್ ಗುಡಿ ದುಬೈ
ಬರ್ರಿ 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 ಬಾಯ್.
ಹಾ ಫಕೀರ್ ಭಾಯ್, ಅಂದಂಗ ಇಲ್ಲೇ ಹೊರಗ್ ಗಾಳಿ ಆರಾಮ್ ಐತಿ, ಇಲ್ಲೇ ಕುಂತ್ ಮಾಡಮ್ಮ.
ಏ ಗಾಳಿ ಚಲೋ ಐತ್ರಿ ಇಲ್ಲೇ.
ನಿನ್ನ ಹೆಸರೇನಂತವ?
ತುಮಸ್ರಿ.
ಏ ದುಬೋಸ, ಕುರ್ಚಿ ತೋ, ಇಲ್ಲೇ ಗಾಳಿ ಕುಂತ ಮಾತಾಡ.
ಏ ತಗೋತದ
ಏ ತೋ ತೋ ತೋ, ಚೇರ್ ತಗೋ ಚೇರ್.
ತೋರ್ಸರ ಕುಂದ್ರಿ.
ಹೊಂಡ್ರಿ ಬಾಯ್, ಹೊಂಡ್ರಿ.
ಹಾ, ಅಂದಂಗ ನಮಗ ನಿಮ್ಮಂಗನ ನಿಯತ್ತಿನ ಹುಡುಗರ್ ಇರ್ಬೇಕ. ನನಗ್ ಕೆಲ್ಸಕ್ ಬೇಕು ಒಂದಿಬ್ರು.
ಏ ನಾವ್ ಖಾಲಿನ ಅದಾವ್ರಿ.
ನಾವ್ ಅದಾವಲ್ರಿ, ಹೆಂಗಿದ್ರು ಖಾಲಿನ ಅದಾವ್ರಿ.
ಹ್ಞೂ ರೀ.
ನಿಮ್ಮಂಗ ನಿಯತ್ತಿನ ಹುಡುಗರ್ ಬೇಕಂದ್ರ ನೀವ ಬರ್ತೇನಂತಿರ್ಲ, ಬಾ ಚಲೋ ಆತ.
ಹಾ.
ಅಂದಂಗ ಬೈ ಕೆಲ್ಸ ಏನ್ರಿ ನಮ್ದು?
ಹಾ, ಕೆಲಸ ಬಾಳ ಈಜಿ ಐತೆ. ನಾ ಎಲ್ಲ ಹೇಳ್ತೇನೆ ನಿಂಗ, ಐತಿಲ್ಲ?
ಹಾನ್ರಿ ಹಾನ್ರಿ.
ಏನೇನು ಕೆಲಸ ಇಲ್ಲ ನಿನಗ 2000 ರೂಪಾಯಿ ಕೊಡ್ತೇನೆ.
ಒಂದ್ ಹಂಗ್ರಿ
ಏನು ಇಬ್ಬರಿಗೂ ಕೂಡೆ ಬೇಕಾದ್ರೆ ನೀವೊಂದ್ 2000 ತಗೋ,
ಇಬ್ರು. ಹಾ
ನಿನಗೆ 2000, ನನಗೆ 2000,
ನೀ 2000, 4000 ರೂಪಾಯಿ ತಗೋರಿ.
4000 ರೂಪಾಯಿ ತಗೊಂಡು ಏನ್ ತಗೊಂಬರ್ದ್ರ ನಾವು?
2000 ನಿನಗ, 2000 ನಿನಗ ಕೊಡ್ತಾನ.
ಹಾ ರೀ
2000 ರೂಪಾಯಿದ 300 ರೂಪಾಯಿ ಖರ್ಚು ಮಾಡ, 1700 ರೂಪಾಯಿ ಸಂಜಿಕ್ ನನಗ್ ತಂದು ಕೊಡ್ಬೇಕು.
ಹಾ ರೀ. ಏ ತಂದು ಕೊಡ್ತಾವಲ್ರಿ.
ಮತ್ತ ನೀನು ಅಟ್ಟ 2300 ಖರ್ಚು ಮಾಡುದು, 1700 ರೂಪಾಯಿ ಹೊಳ್ಳಿ ನನಗ್ ತಂದು ಸಂಜಿಕ್ ಕೊಡುದು. ಇಟ್ಟ ಕೆಲಸ.
ಇದಂತ ಕೆಲಸ ರೀ ಇದ.
ಹಾ ಹಾ
2000 ರೂಪಾಯಿ ನೀವು ಕೊಡ್ತೀರಿ, ಆ 2000 ರೂಪಾಯಿ ತಗೊಂಡು ನಾವು 300 ರೂಪಾಯಿ ಖರ್ಚು ಮಾಡಿ ತಂದು ನಿಮ್ಗೆ ಕೊಡುದು, 1700 ರೂಪಾಯಿ ತಂದು ನಿಮಗ್ ಕೊಡುದ
ಕೊಡುದು 300 ರೂಪಾಯಿ ಕೊಡುದು, 300 ರೂಪಾಯಿ ದಿನ ನೀವು ಚೈನಿ.
ಕೆಲಸ ಇದೆ ರೀ ನಮ್ಮದು.
ಇದ ಕೆಲಸ, ಬ್ಯಾರೆ ಕೆಲಸ ಏನೂ ಇಲ್ಲ. ಹೆಂಗ ಮತ್ತ?
ದುಮಸ ಅಲ್ಲ, ಇವಂದೇನ್ ತೆಲಿಗಿಲಿ ಕೆಟ್ಟತೆ ಇಲ್ಲಿ? ಅಲ್ಲ, 2000 ರೂಪಾಯಿ ನಮಗ್ ಕೊಡ್ತಾರಂತ, 300 ರೂಪಾಯಿ ನಾವ್ ಖರ್ಚು ಮಾಡೋದಂತ, 1700 ರೂಪಾಯಿ ತಂದು ಇವ್ ಕೊಡುದಂತ. ಎಂತ ದೊಡ್ಡ ಕೆಲಸ ತನ್ನ.
ಏ ದೊಡ್ಡ ಈಜಿ ಐತೆ.
ಅಲ್ಲಿ ಏನಿಲ್ಲ, 300 ರೂಪಾಯಿ ಖರ್ಚು ಮಾಡೋದೇನ್ ದೊಡ್ಡ ಅಗದ್ದ?
ಫುಲ್ ಬೈಲುಗಿಲ್ ಚೈನಿಂದ ಬಡಿದ.
ಬಾಯ್ ಬಾಯ್, ಕೆಲಸ ಓಕೆ ರೀ ನಮಗ.
ಹಾ
ಅಂದಂಗ ಮತ್ತೆ ತಿಂಗಳ ಪಗಾರ ಎಷ್ಟ್ ಕೊಡ್ತೀರಿ?
ಪಗಾರ 10,000.
10,000 ರೀ.
10,000 ಪಗಾರ ಬ್ಯಾರೆ ಹೋಗ್, ಮತ್ತೇನ
10,000 ರೂಪಾಯಿ ಪಗಾರ ಬೇರೆ, ಇದು ದಿನ 300 ರೂಪಾಯಿ ಬಾಯ್.
ಬ್ಯಾರೆ
ಇವತ್ತಿಂದ ಕೆಲ್ಸಕ್ ನಾವ್ ಹಾಜರ್.
ಅದರ.
ಇವತ್ತ ಕೆಲಸ ಸ್ಟಾರ್ಟ್ ಮಾಡೇ ಬಿಡ್ತಾವ್ರಿ.
ಹಾ
2000 ರೂಪಾಯಿ ಕೊಟ್ಟೆ ಬಿಡ್ರಿ, ಇವ್ 2000, ನನಗೆ 2000.
ಇವತ್ತಿಂದ ಕೆಲ್ಸಕ್ಕೆ ಬಂದ ಬಿಡ್ತೀರಿ?
ಏ ಬರ್ತಾವ್ರಿ ಬರ್ತಾವ್ರಿ.
ತಡೀರಿ ಹಂಗಾರ, ರೊಕ್ಕ ತಂದ ಬಿಡ್ತಾನ.
ಇವ್ ಏನಿಲ್ಲ ಮೆಂಟಲ್ ಗಿಂಟಲ್ ಏನಾರ ಆಗ್ಯಾನ?
ಏ ಸುಮ್ಮರು ರೊಕ್ಕ ಬರತಾವಂದ್ರ.
ಅವಳಲ್ಲಿ 2000 ರೂಪಾಯಿ ಕೊಡ್ತಾನಂತ, ಸಂಜೆ ಕಡೆ 1700 ರೂಪಾಯಿ ತಂದು ನಾವ್ ಇವ್ ಕೊಡುದಂತ. ಇದೇ ದೊಡ್ಡ ಕೆಲಸ ಲೇ. ಮತ್ 10,000 ರೂಪಾಯಿ ಪಗಾರ ಬ್ಯಾರೆ.
ತೆಗಿರಿ.
ಏ ದುಮ್ಸ, ನಮ್ದು ಅದೃಷ್ಟ ಬಾಗಿಲು ತೆಗೀತಿಲೇ ತೆಗೀತಿ.
ಮತ್ ಹರಿದ
ಹಿಡಿದು ಕದ ಹಾಕೊಂಡ್ ಕೂತಿತ್ತದ, ಈಗ ಬಾಗಿಲು ತೆಗೀತಿ ಅದ. ಈ ದುಬೈ ಅನ್ನ ಬಂದ್ ಕೂಡಲೇ ಬಾಗಿಲು ತೆಗೀತದ.
ಏ ಬಂದ್ ತಡಿ ಬಂದ.
ಎಲ್ಲಿ ಹೋದ್ರಿಪ್ಪ?
ಏ
ಹಾ ತಮ್ಮ ಫಕೀರ್ ಭಾಯ್, ನೀ 2000 ತಗೋ, ನೀ 2000 ತಗೋ. ನೀ ಹತ್ಲೆ ಕೆಲಸ ಮಾಡ್ಬೇಕಾ?
ಏ ನೋಡ್ರಿ, ನಿಯತ್ ಅಂದ್ರ ನಾವ್ ಅಂದ್ರ ನಿಯತ್ತ.
ಹೋಗೇ ಬಿಡ್ರಿ
ಸಾಯಂಕಾಲ ನಿಮ್ಗೆ 1700 ರೂಪಾಯಿ ತಂದ್ ಕೊಡ್ತವ್ರಿ.
ಬರ್ರಿ.
ದುಮಸ ದುಮಸ, ನಮ್ದ ಅದೃಷ್ಟದ ಬಾಗ್ಲ ಓಪನ್. ಬಾ ಬಾ ಬಾ. ದುಮಸ, ಗಂಗಪ್ಪನ ಅಂಗಡ್ಯಾಗ ಚಾ ಕುಡಿನ, ಚಾ ಕುಡಿನು.
ಒಂದಿಟ್ಟು ಚಾ ಕುಡ್ನ.
2000 ನೋಟ್ ಕೊಡೋಣ, ನೀನು ಕೊಡಾಕ್ ಹೋಗ್ಬೇಡ.
ಹ್ಮ್ ಹ್ಮ್
2000 ನೋಟ 2000 ಇಬ್ರು ಕೊಟ್ಟು ಅಂದ್ರ ಅವ ಮತ್ ಚಿಲ್ಲರ್ ಕೊಡುದಿಲ್ಲ.
ಡೌಟ್ ಬರ್ತಾನ ಮತ್ತೆ ತಿಂತೇನ.
ಇಲ್ಲೇ ನಾ ಕೊಡ್ತಾನ, ಸ್ವೀಟ್ ಮಾಡದ ನೀ ಕೊಡಂತೆ.
ಹ್ಮ್ ಹ್ಮ್ ಹ್ಮ್
ಗಂಗಪ್ಪ,
ಗಂಗಪ್ಪನ ಒಂದ್ ಗಿರ್ಮಿಟ್ ಕೊಡಪ್ಪ, ಒಂದ್ ಕಪ್ ಚಾ ಕೊಡ.
ಇದನ್ನಾರ ತಿನ್ನಲೇ.
ಮತ್ತೆ ಹೆಂಗ್ ಕೊಡ್ಲಿ?
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಕೊಡು, ಶೇಂಗಾ ಕಾಳು ಕೊಡು.
ಹಾ ಮತ್ತೆ
ಏ ಮತ್ತೇನ್ ಬ್ಯಾಡಿನ.
ಗಂಗಪ್ಪ ಇಲ್ಲ
ಅಣ್ಣ ಹೇಳಿ. 100 ರೂಪಾಯಿ ರೀ.
100 ರೂಪಾಯಿ
ಚಿಲ್ಲರ್ ಎಲ್ಲಿ ತರ್ಲಿ ಉಪ್ಪಣ?
ಬಿಲ್ ಎಷ್ಟ್ ಆತ? 100 ರೂಪಾಯಿ ಅಲ್ವಾ?
ಹಾ
100 ರೂಪಾಯಿ ಟಿಪ್ಸ್ ಇಟ್ಕೊಂಡು 1800 ರೂಪಾಯಿ ವಾಪಸ್ ಕೊಡಿ ನಮ್ಗೆ. 1800.
ಆಯ್ತು
ಈಗೇನು ನಮ್ದೇ ನೀರಾಗ ಗುರಿ ಆತೈತಿ. ನೀರಾಗ ದುಬೈ ದುಬೈ ಸಾವುಕಾರ ಬಂದ ನಮ್ ಕಡೆ ರೊಕ್ಕ ಅಂದ್ರ ಅವನವನ ನೀರಿನ ಹೊಳಿ ಹರಿಸಂಗ ಹರಿಸುನ
ಆಯ್ತು.
ಎನಿಸೋಪ ಚಂದನ್ಗೆ ಮತ್ತ ದುಬೈ ಸರಿ ಕೊಡ್ಬೇಕಲ್ಲ ರೊಕ್ಕ ಅವನ.
ಅದಾವ.
ಏನ್ ಮಾಡತ್ತಿರ್ಲಿ?
ಚಾ ಕುಡಿಯಾಕ ಬಂದಿದ್ರಿ ಸಾಹೇಬ್ರ.
ಮತ್ತೇನ್ ರೊಕ್ಕದು ಬಾಯ್ ಹಿಡ್ದಿ?
ಇಲ್ರಿ, ಪಗಾರ ಆಗಿತ್ರಿ ಇವತ್ ಕೆಲ್ಸಕ್ಕೆ ಹೋಗಿದ್ರಿ, ಪಗಾರ ಆಗಿತ್ರಿ.
ಹಾ ಹಾ ಹಾ, ಹೌದು.
ಏನಿಲ್ರಿ, ಇಬ್ಬರು ಕೂಡಿಸಿ ಇಲ್ಲಿ ಅದಾವ್ರಿ.
ನಿನ್ ಕಡೆ ರೊಕ್ಕಲೇ? ಚಾ ಕುಡ್ರಿ?
ಹಾ, ಚಾ ಕುಡಿದ್ರಿ. ಚಾ ಕುಡಿತೀರೇನ್ರಿ?
ಚಾ ಊಟ ಐತಿ ಹೋಗ ನಂದು.
ಇಲ್ಲ ಯಾಡ ಕರ್ದಂಟ ಪಟ್ಟಿ ಇದನ್ ಕೊಡೋಣ ಅವನ.
ಕರ್ದನ್ ಪಟ್ಟಿ ಅಲ್ಲ, ಕರ್ದನ್ ಪಾಕೆಟ್ ಅನ್ನ ಮೂಳ ಹಳೆ ಮೂಳ
ಅನ್ನಕ್ ಬರ್ಲಪ್ಪ ಒಂದಿಟ್ಟು ತೊದಲ್ತದ ಕೈಯ
ಎಂದಾರ ತಿಂದ್ರ ಗೊತ್ತಾಕತೆ.
ಹಿಡ್ಕೋವನ
ಎನಿಸ್ಕೋ
ಅದ ಬಾ.
ಅದಾವಣ ರಾಜು ಬಾಯ್ ತಗೊಂಬಂದಿರಿ 1700 ರೂಪಾಯಿ ರೀ.
ಹಾ ಬೇಷ್ ಮಾಡಿ ಬೇಷ್.
ನನ್ನ 1700 ನೋಡ್ರಿ ಇಲ್ಲಿ.
ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ನಾ ಚಿಲ್ಲರ್ದವ್ರಿ ನನ್ನ ಕಡೆ ಇವ ನೋಡ್ರಿ.
ತೈಲ್ ತೈಲ್ ತೈಲ್.
ತಗೋರಿ ಬಾಯ್, ಎನಿಸ್ಕೋರಿ.
ಹಾ ಬರೋಬ್ಬರ ಆತು. ಅದ್ ಒಟ್ಟೆಲ್ಲ ಕೆಲಸ ಬರೋಬ್ಬರ ಮಾಡ್ಯಾರ.
ಏ ಬರಬರ ಐತ್ರಿ.
ಬರಬರದಾವ್ರಿ.
ಮತ್ ನಾಳೆ ಬೆಳಿಗ್ಗೆ ಬಂದ್ಬಿಡ್ತಾರ ಕೆಲ್ಸಕ್ಕ.
ಒಂದ್ ಕೆಲಸ ಮಾಡ್ರಿ,
ಹಾ
ನಾಳೆದು ತಗೊಂಡ ಬಿಡ್ರಿ.
ನಾಳಿದ್ದು ಕೊಟ್ರಿ.
ಹಾ,
ಹಾ ನಾಳೆದು ಮುಗಿಸ್ಕೊಂಡ ಬಂದ್ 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 ಬಂದ್.
ನಾಳೆ ಸಂಜೆ ಮುಂದ್ ಬಂದ್ ತಂದ್ ಕೊಟ್ಬಿಡ್ತಾವ್ರಿ.
ಹಾ ಬರ್ರಿ ಬರ್ರಿ.
ಬರೋಣ್ರಿ. ದುಡ್ಯಾವಲ್ ಕಿಶಾವಲ್ ಹಿಂಗ ಓಣಿ ಓಣಿ ಪಿರಿ ಪಿರಿ ತಿರಿಕೊಂತ ಅಡ್ಡಾಡ್ತಿದ್ದಂತಿದ್ಲ.
ತಗೋ, ಏನ್ ಬೇಕ್ ಅದನ್ನ ತೊಂಬ, ಬೇಕಾದಂಗ ಖರ್ಚು ಮಾಡು.
ಎಲ್ಲಿಂದ ತಂದೀವ್ ರೊಕ್ಕ?
ಎಲ್ಲಿಂದ ತೊಗೊಂಬರ್ತಾನ? ದುಡಿಯಾಕ ದುಡಿಯಾಕ ಹೊಂಟಾನ, ದುಡಿಯಾಕ.
ಎಲ್ಲಿಂದರ ತರ್ತೇನ್ ನಾ, ಹಂಗ ಹಿಂಗ ಅನ್ನಕ್ ಹೋಗ್ಬೇಡ. ಮತ್ ಯಾರ್ದಾರ ಏನಾರ ತುಡುಗ್ ಮಾಡೋದು ಮಾರ್ ಬರೋದ್ ಇಂತದ್ ಏನಾರ ಮಾಡಿದ್ರ ಮತ್ತ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನ.
ನಾ ಯಾಕೆ ತುಡುಗ್ ಮಾಡ್ಲಿ? ದುಡಿಯಾಕ ಹೊಂಟನ, ದುಡಿಯಾಕ ಹೊಂಟನ. ತಿಂಗಳ 10,000 ರೂಪಾಯಿ ಪಗಾರ ನನಗೀಗ.
10,000 ರೂಪಾಯಿ ಅಂತಿ, ಮತ್ ಇಷ್ಟೆಲ್ಲಾ ರೊಕ್ಕ ಎಲ್ಲಿಂದ ಬಂದು ಇವ?
ಏ ಹೇಳ್ತಾನ ಕೇಳಿಲ್ಲಿ, ತಿಂಗಳ 10,000 ರೂಪಾಯಿ ಪಗಾರ ಬ್ಯಾರೆ.
ಹಾ.
ಕೆಲಸ ಏನ್ ಗೊತ್ತದ ನಮ್ದು? ದುಬೈದಿಂದ ಒಬ್ಬ ಸಾವುಕಾರ ಬಂದಾನ, ಅವ 2,000 ರೂಪಾಯಿ ಕೊಡ್ತಾನ ನಮಗ ಮುಂಜಾನೆ.
ಹಾ.
2,000 ರೂಪಾಯಿ ಹೋದ ನಾವು ಚನ್ನಮಠ 300 ರೂಪಾಯಿ ಅದ್ರ ಖರ್ಚು ಮಾಡಿ ಸಂಜೆ ಮುಂದೆ 1700 ರೂಪಾಯಿ ಹೋದ ಅವ್ನು ಕೊಟ್ಟು ಬಿಡುದು. ಎಷ್ಟೇ ಕೆಲಸ ನಮ್ಮದು.
ಮತ್ ಕೆಲ್ಸ ಏನ್ ಮಾಡೋದ?
ಅದೇ ಕೆಲಸ, 300 ರೂಪಾಯಿ ಖರ್ಚು ಮಾಡುದು, 1700 ರೂಪಾಯಿ ಓದ್ ಕೊಡೋದು ಅವಾಗ.
ಇದೆಂತ ಕೆಲಸ?
ಏನಾರ ಮತ್ತೆ ಪಗಾರ ಕೊಟ್ರ ಆತಲ್ಲ, ಅವ್ನ್ ಪಗಾರ ಕೊಡ್ತಾನ ಬಿಡು, ಮತ್ತೆ ಯಾಕ?
ಸುಮ್ಮ ಹೇಳಿದ್ ಕೇಳಿ, ಯಾವಾರ ಲೋಪಡ ಇರ್ಬೋದ ಅವ.
ಲೋಪಡ ಆದ್ರ ರೊಕ್ಕ ಯಾಕೆ ಕೊಡ್ತಾನ ನಮಗವ? ಆ ಲೋಪಡ ಆದ್ರ ರೊಕ್ಕ ಯಾಕೆ ಕೊಡ್ತಾನ ನಮ್ಮನ್ನ? ಎಲ್ಲಾರ ಏನಾರ ಮಾಡಕ್ ಹಚ್ತಿದ್ದ, ತುಡುಗ್ ಮಾಡಾಕಾರ ಹಚ್ತಿದ್ದ, ಏನಾರ ಮಾಡಕ್ ಹಚ್ತಿದ್ದ, ಏನೂ ಇಲ್ಲ. ನುಸ್ತಾ 2,000 ರೂಪಾಯಿ ಕೊಡ್ತಾನ, ಸಂಜೆ ಮುಂದೆ ಹೋದ್ 1700 ರೂಪಾಯಿ ಕೊಟ್ಬಿಡು ನಮಗ. ಮಸ್ತ್ ತಿಂಗಳಾದ ಕೂಡ 10,000 ರೂಪಾಯಿ ಪಗಾರ.
ನಂಗೆ ಯಾಕೋ ಇದ್ ಸರಿ ಅನಸ್ವತ ನೋಡಿ, ಇವ್ ರೊಕ್ಕ ಕೊಡ್ ಹೋಗ್ ಬರೋಗಂಗ ಬ್ಯಾಡ್, ನಾ ದುಡಿತೇನ್, ನೀ ಮನ್ಯಾಗ ಕುಂತಿನ.
ನಾ ಏನ್ ಮಾಡಿದ್ದು ನೀನು ಸರಿನ ಅನ್ಸುಲ್ಲ, ಬರೇ ಇದ ಹಾಡ ನಿಂದ.
ಅಲ್ಲ, ಇವ್ ರೊಕ್ಕ ಎಂತಾವ್ ಏನ್ ಏನ್ ಗೊತ್ತಿಲ್ಲ ಏನಿಲ್ಲ, ಎದಕ್ ಹೋದ್ರಾತಿ?
ಎಂತ ರೊಕ್ಕ ಅಂದ್ರ ನಿನ್ನ ಗಂಡ ಬೆವ್ರು ಸೋರಿಸಿ ದುಡ್ದು ರೊಕ್ಕ.
ಏನ್ ಬೆವ್ರ್ ಸುರಾಸತ್? ಹೇಳಿದ್ ಕೇಳ, ಬ್ಯಾಡ ಹೋಗ.
ತನಗ ನಾಯಿ ಕುಂಜಂಗ ರೊಕ್ಕ ಕೊಟ್ಟನು ತನಗ ಹಿಡ್ಕೊಳಕ್ ಕಲ್ಕೋ.
ನೋಡ, ಮತ್ ಏನಕ್ಕೆ ಏನಾರ ಆತು, ಪೊಲೀಸ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಆತು, ನಾ ಏನ್ ಬಿಡಿಸ್ಕೊಳಕ್ ಬರೋಲ್ ನಿನ್ಗ.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಯಾಕಾಕತ್ತೀಯ? ಪೊಲೀಸ್ ಕಂಪ್ಲೇಂಟ್ ಆಗುವಂತ ನಾವ್ ಏನ್ ಮಾಡತ್ತವ?
ಏನಾರ ತುಡುಗ್ ಗಿಡುಗ್ ಮಾಡಿದಿದ್ರ ಏನಾರ ಇದ್ರ?
ತುಡುಗ್ ನಾವ್ ಮಾಡತಿಲ್ಲ, ತುಡುಗೆ ನಾವ್ ಮಾಡತ್ತವು.
ಅಲ್ಲ, ಅವ ಯಾವ ದುಬೈ ಸಾವ್ಕಾರ ಅನ್ನತಿ, ಯಾವ ಎಲ್ಲಿಂದ ಬಂದಾನ, ಏನ್ ಎಂತಾದ?
ಅವ್ ಎಲ್ಲಿಂದರ ಬರುವಲ್ಲ, ನಮ್ಗೆ ಎದಕ್ ಬೇಕು? ತಿಂಗಳ ಪಗಾರ ಕೊಡ್ತಾನಲ್ಲ ಆತೆ.
ಮತ್ ಅವಂದ ಫೋನ್ ಬಂದಿರ್ಬೋದ್ ನೋಡ.
ಏ ರಾಘು, ನಾ ಫುಲ್ ಬಿಜಿ, ಆಮೇಲೆ ಹಸ್ತನ.
ಇವಂದೇನ್ ನಡ್ಕಾರ ಆಗ್ಯಂದ?
ಹಂಗ ಇರ್ತಾವ, ಅವಂಗೂ ಕೆಲ್ಸ ಬೇಕಾಗೈತಂತ ಈಗ.
ನಾ ಕಾಲ್ ಮಾಡಿ ಹೇಳ್ತೇನ್ ರಾಗ್ಯಾಗಿ ನಿನ್ ಹಿಂದ್.
ಇನ್ನೂ 10 ಹುಡುಗರು ಇದ್ರ ಕರ್ಕೊಂಡ್ ಬರ್ರಿ ಅಂತ ಹೇಳ್ಯಾನವ.
ಬ್ಯಾಡೋ, ಹೇಳಿದ್ ಕೇಳ್ ನನ್ ಮಾತ್, ಇಂತಾವೆಲ್ಲ ಬ್ಯಾಡ್ ನಮ್ಗ್ ಉಸಾಬರಿ.
ನನ್ನ ಮಾತ್ ಕೇಳಿಲ್ಲ, ದುಬೈದಿಂದ ಬಂದ ನಾವು, ದುಬೈದಿಂದ. ಅವನ್ ಮಾತ್ ನಾವ್ ಏನಾರ ಕೇಳಿದ್ವು ಅಂತ ಇಟ್ಕೋ, ನಮ್ಮನ್ನು ಫುಲ್ ಶ್ರೀಮಂತರು ಮಾಡ್ತಾನ. ಬೇಕಾದಂಗ ಬಿಲ್ಡಿಂಗ್ ಕಟ್ಟಿಸ್ಬೋದು, ಬೇಕಾದ್ ಮಾಡ್ಕೋಬಹುದು. ಸುಮ್ನೆ ಇರಾಕ ಕಲ್ಕೋ ಒಂದ್ ಸ್ವಲ್ಪ.
ಏನಾರ ಲಪಡ ಮಾಡೇ ಬಿಡ್ತಾನ ಅನ್ಸತೈತ್ ನನಗರ. ಅಲ್ಲ, ಸಾವ್ಕಾರ್ ನೋಡ್ರ ಬೆಳಿಗ್ಗೆ 2000 ಕೊಡ್ತಾನಂತ, ಸಂಜಿಕ್ ಹೋದ 1700 ರೂಪಾಯಿ ಕೊಡ್ಬೇಕಂತ. ಇದು ಎಲ್ಲಾ ರೊಕ್ಕ ಅಲ್ಲಿಂದನ ಬಂದಾವ. ಅವನ್ಗೇನ್ ಫಾಯ್ದೆ ಕರೆ ಇದ್ರಾಗ? ಉಲ್ಟಾ 300 ರೂಪಾಯಿ ನುಕ್ಸಾನನ ಐತಿ. ಇವ್ ಏನ್ ಮಾಡ್ತಿರ್ಬೋದ್ ಅಂತ ದಂಧೆ? ನನ್ಗರ ಏನು ತಲಿ ಔಟ್ ಆಗತೈತ್ಪ ನೋಡು. ಏನ್ರಿ?
ರಾಜು ಬಾಯ್ ಇಲ್ಲಿದಾರ
ಅವಾಗ ಏನು ನೀವು ಕತ್ತಿ ಏನ್ ಕತ್ತಿ?
ಬಾಯ್.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತು ಆಯ್ತು ಆಯ್ತು. ನಾನು ನಿನಗೆ ಸ್ವಲ್ಪ ಆಮೇಲೆ ಫೋನ್ ಮಾಡ್ತೇನೆ. ಏನೇನಾತಪ್ಪ
ತೊಗೊಂಬಂದವ್ರ 1700 ರೂಪಾಯಿ ರೀ.
ತಂದರೆ?
ನನ್ನ 1700 ರೀ ಎನಿಸ್ಬರ್ರಿ.
ಏ ನೀವ್ ನಿಯತ್ತೆ ನೋಡಿದ್ರಿ ಓಮರ, ಏನ್ ಎನಿಸ್ಕೊಳ್ದು? ಎನಿಸ್ಕೊಳಕ್ ಏನೈತಿ ಹೇಳು?
ಆದ್ರೂ ಒಂದ್ ಎನಿಸ್ಕೋಬೇಕಲ್ರಿ.
ಒಂದ್ ಕೆಲ್ಸ ಮಾಡ್ರಿ, ನಾಳೆ ರೊಕ್ಕ ಓದ ಬಿಡ್ರಿ.
ಮತ್ತೆ ಮಸುವ ಏನ್ ಮಾಡತ್ತಿ?
ಬರ್ರಿ.
ಚಿಲ್ಲರ್ ಇದ್ರ ಕೊಡು 2000 ರೂಪಾಯಿದು.
ಚಿಲ್ಲರ್ ಎಲ್ಲಿಂದ ಕೊಂಡ್ರಿ?
ಹಂಗ್ಯಾಕ್ ಕೊಡ್ಬೇಡ ಮಾರಾಯ, 100 ರೂಪಾಯಿ ತಗೊಂಡ್ ಬರೀ 1900 ಕೊಡ್ ಸಾಕ್ ನಮಗ.
1900
ಹಾ, 100 ರೂಪಾಯಿ ನಿನಗೂ ಲಾಭ ಆಕತ್ತಲ್ಲ.
ಲಾಭ ಆಕತ್ತಲ್ಲ.
ಇರ್ತಾವ್ ನಿನ್ ಕಡೆ ಚಿಲ್ಲರ್, ಯಾಕಂದ್ರ ನೀನು ಕೇಬಲ್ಗ ಅಡ್ಡಾಡ್ತಿದಿ, ಚಿಲ್ಲರ್ ನಿನ್ ಕಡೆ ಫಿಕ್ಸ್ ಇರತ್ತವ.
ಹಾ ಹಾ ಹಾ
ಕೊಡ 100 ರೂಪಾಯಿ ಇಟ್ಕೊಂಡು 1900 ಕೊಡ.
ಇರ್ತಾವ. 1900 ಕೊಡ್ಲಿ?
ಹಾ ಕೊಡ ಕೊಡ.
ಕೊಡ್ತಾನೆ ಅಂದ್ರ.
ಏ ಬರ್ರಿ, ಏನ್ ಯಾರು ರೊಕ್ಕ ಇಲ್ವ?
ಏ ಕೆಲ್ಸಕ್ಕೆ ಹೋಗಿದ್ವಿ ಸಾಹೇಬ್ರ.
ಕೆಲ್ಸಕ್ಕೆ ಹೋಗಿರಿ?
ಹಾ ಪಗಾರ ಕೊಟ್ರೆ ಅದಕ್ಕೆ ಎನಿಸ್ಕೊಂಡ್ ಬರತ್ತಿದ್ದೀರಿ.
ಹಾ ಹೌದು.
ಬರ್ತಾರೆ.
ಬರ್ತಾರ ಸರ್.
ಈ ಮಕ್ಳು ಏನ್ ನಡಿಸ್ಯಾರ ಇವ್ರು? ಯಾಕೋ ಡೌಟ್ ಬರತೈತಿ ಮಕ್ಕಳ ಮ್ಯಾಲ.
ಏ ಅದನ್ನೇನು ಕಾಳಜಿ ಮಾಡ್ಬೇಡ ಅಂತ ಹೇಳಿ, ಅದ್ ಬೇಕಾದಟ್ಟಾಗ್ಲದ. ಆ ಆ ಲ್ಯಾಂಬರ್ಗಿನಿ ತರುಣ
ನಮಸ್ಕಾರ ಬಾಯ್. ಏನ್ರಿ ರಾಜ್ಕುಮಾರ್ ಕಂಡಂಗ ಕಾಣತ್ತಿರಲ್ಲ?
ರಾಜ್ಕುಮಾರ್ ಕಣ್ಣಂಗ್ ಕಾಣತ್ತಾರ. ಮತ್ತ ನಾ ರಾಜ್ಕುಮಾರ್ನ ಅದು. ಹಾ ಏನೇನಾತು ಎನಸ್ಬೇಡ್ರು ನೀವೆಲ್ಲ ನಿಯತ್ತಿನ ಹುಡುಗರ್ರಿ, ಎನಸಬೇಡ್ರಿ ನೀವ.
ಅದೇ ರೀ, ಮತ್ ಇನ್ನೊಂದ್ 10 ಹುಡುಗರನ್ನ ಕಳ್ಸಿದ್ವಲ್ರಿ ನಿಮ್ ಕಡೆ ಕೆಲ್ಸಕ್ರಿ, ಅವ್ ಹೆಂಗ್ರಿ ಹುಡುಗರು?
ಹಾ ಎಲ್ಲಾ ನಿಯತ್ತಿನ ಮಂದಿ ಐತಿ. ನಾನು ನಾಳೆ ದುಬೈ ಕೊಂಟೇನ.
ದುಬೈ ಕೊಂಡ್ರಿ?
ಹಾ
ನಮ್ಮನ್ ಬಿಟ್ಟು ಹೆಂಗ್ ಹೋಗಾರ್ರಿ ನೀವ?
ಅಲ್ರಿ ಬಾಯ್, ನೀವು ದುಬೈ ಕೊಂಡ್ರಿ ಮತ್ ನಮ್ ಕೆಲ್ಸ ರೀ.
ಏನ್ ಕಾಳಜಿ ಮಾಡ್ಬೇಡ್ರಿ, ನಾ ಒಂದ್ 4 ದಿವ್ಸ ಹೋದ 4 ದಿವ್ಸಕ್ಕೆ ನಿಮ್ಮನ್ನ ಕರೆಸ್ಕೋತೇನ.
ನಮ್ಮನ್ನ ದುಬೈಕ್ರಿ
ಬಂದ ಬಿಡ್ರು ದುಬೈಕ. ಅಲ್ವೋ ನೀವು ನಿಯತ್ತಿನ ಹುಡುಗರಪ್ಪ, ನಿಮ್ಮನ್ನ ಬಿಟ್ಟು ನಾ ಮರ್ಯಾಕತ್ತಿ ನಿಮ್ಮನ್ನ. ಏನ್ ಕಾಳಜಿ ಮಾಡ್ಬೇಡ್ರಿ, 4 ದಿವ್ಸದಾಗ ಅಂದ್ರ ದುಬೈಕ್ ಹೋಗಿ ಅಲ್ಲೆಲ್ಲಾ ನಿಮ್ಗೆ ವ್ಯವಸ್ಥೆ ಮಾಡಿ ಇರಾಕದೆಲ್ಲ ಸೆಟಲ್ಮೆಂಟ್ ಮಾಡಿ ಕರಿಸ್ಕೊಂಡ್ಬರ್ತೇನೆ. ಆತಲ್ಲ?
ಬಾಯ್, ಮತ್ ಮರ್ಯಾಕ್ ಹೋಗ್ಬೇಡ್ರಿ ನಮ್ಮನ್ನ.
ಏ
ಅಲ್ಲ, 3 ತಿಂಗಳು ನಿಮ್ಮ ನಿಯತ್ತ ಕೆಲಸ ಮಾಡ್ಯವ್ರಿ ನಾವು.
ನಿಯತ್ತಿನ ಹುಡುಗರು ನೀವು, ನಿಮ್ಮನ್ನ ಮರ್ಯಾಕತ್ತಿ. ಕಾಳಜಿ ಮಾಡಬೇಡ, ಕಾಳಜಿ ಮಾಡಬೇಡ. ಏನ ಇಲ್ಲ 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 ಕಾಳಜಿ ಮಾಡ್ಬೇಡ, ನಾ ಮಾಡ್ತೇನಿಲ್ಲ.
ಮರಿಬ್ಯಾಡ್ರಿ ಮತ್ತ.
ಏನ ಎಲ್ಲಾ ಒಗತ್ಲೆ ಮಾಡೀರಿ. ನಾ ಹೋಗುವಾಗ ಮತ್ತು ನಿಮ್ಗೆ ಕೊಟ್ಟು ಹೋಕೇನ.
ಆಯ್ತ್ರಿ
ನೀವು 300 ಖರ್ಚು ಮಾಡಿ 1700 ಹೊಳ್ಳಿ ಕೊಡ್ತಿದ್ರಲ್ಲ, ಕೊಡಬ್ಯಾಡ್ರಿ, ಇಟ್ಕೊಂಡ್ಬಿಡ್ರಿ ನೀವ. ಬರ್ಲಿ?
ಆಯ್ತ್ರಿ ಬಾಯ್.
ಆಯ್ತು.
ದುಬಸ ಎಲ್ಲಿ ನಮ್ಮನ್ನು ದುಬೈ ಕರ್ಕೊಂಡ್ ಹೊಂಟಾನಲ್ಲ ಭಯ್ಯ. ನಾವು ದುಬೈಕ್ ಹೋಗಿ ರಾಜ್ಕುಮಾರ್ ರಾಜ್ಕುಮಾರ್ ಆಗೋಣ.
ಏ ಬರ್ರಿ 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 ಬರ್ರಿ. ಏನೈತ್ಲಾ ಇವ್ 2,000 ತೋರಿವ್ನ 300 ರೂಪಾಯಿ ಖರ್ಚು ಮಾಡಿ 17 ರೂಪಾಯಿ ಹೊಳೆ ಕೊಡ್ತಿದ್ರಲ್ಲ, ಕೊಡಬೇಡ್ರಿ. ಇವು 2,000 ನೀವ ಇಟ್ಕೊಂಡ್ಬಿಡ್ರಿ. ಆತಿಲ್ಲ? ಖುಷಿ ಆತಿಲ್ಲ?
ಅಯ್ಯ ಏನ್ರಿ ದೇವ್ರಂತ ಮನುಷ್ಯರ ನೋಡ್ರಿ ನಾವು.
ಏ ಅಲ್ಲೋ, ನೀವು ಅಂತ
ನಾವು ದೇವ್ರ ಎಲ್ಲೋ ಅದಾನ ಅಂತ ತಿಳ್ಕೊಂಡಿದ್ದೀವ್ರಿ, ದೇವ್ರ ಇಲ್ಲೇ ಅದಾನ್ರಿ.
ನೀವು ನಿಯತ್ತಿನ ಹುಡುಗರಪ್ಪ, ಮತ್ ಎಷ್ಟು ಮಾಡೋದ್ರಕ ಹೆಂಗ? ಹೋರಿ ಚೇಂಜ್ ಮಾಡ್ರಿ ಹೋರಿ. ಆತಿಲ್ಲ?
ಬರ್ತಾವ್ರಿ.
ಬರ್ರಿ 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 ಬರ್ರಿ.
ಬರ್ತಾರಿ ಭಯ್ಯ.
ಮತ್ತಪ್ಪ ಕಾಕ ಚಿಲ್ಲರ್ ಕೊಡ್ಬಾ. ಯಾಕ್ರಿ ಸಾಹೇಬ್ರ?
ತಡಿ ತಡಿ ಮಗನ ತಡಿ.
ಸಾಹೇಬ್ರ ಯಾಕ್ರಿ?
ಎಲ್ಲಿದ್ದೆ ನೋಟ್ ಬರ್ರಿ.
ನಮ್ದರಿ ಪಗಾರ ಕೊಟ್ಟಿದ್ರಿ.
ನಿಂದ ಇದ ಪಗಾರ ಯಾವ ಕೊಟ್ಟಿದ್ಲ ನಿನ್ನ ಪಗಾರ?
ಹಾ ನಮ್ದರಿ, ನಮ್ ಸಾವ್ಕಾರ ಕೊಟ್ಟಿದ್ರಿ.
ನಾನು ಸರ ಹೇಳ, ಸರ ಹೇಳ, ಯಾವ ಕೊಟ್ಟದ್ ನೋಟಿದ?
ಯಾಕ್ರಿ
ಕೋಟಾ ನೋಟಿದ್ದೆ ಮಗನೇ. ಸರಿ ಬಾಯ್ ಬಾಯ್ಲಿ.
ಕೋಟಾ ನೋಟ್ ಅಲ್ರಿ ಅದ.
ಕರಿ ಮಸಡಿ ಅವ್ನು ನೋಡಿದಾಗ ನೆನಪ ನೋಡ್ರಿ ಮೇಡಮ್, ಯಾರ್ರಿ ನೀವ?
ಸಾಹೇಬ್ರಿ, ಏನಾತ್ರಿ ಏನಾತ್ರಿ? ನಾ ಇವ್ನ ಹೆಂಡತಿರಿ, ಇವ್ ನನ್ ಗಂಡರಿ.
ನೀನ್ ಎಂತೇನಾ ಈ ಹುಚ್ಚ ಸಡಿಸಿ ಅಂದ ಇಲ್ಲಿ ನೋಡಿ 2000 ನೋಡ್ ಕೋಟಾ ನೋಟ್ಗಳೆಲ್ಲ ಇಲ್ಲಿ ದಂಧೆ ಮಾಡತ್ತಾನ.
ಅಲ್ಲೋ ಬಾವ, ನಿನ್ಗೇನ್ ಮನ್ಯಾಗ ಕಮ್ಮಿ ಐತೆ? ನಾ ದುಡಿಯೋದ್ ದುಡಿಯೋದಿಲ್ಲ ತಂದ್ ಹಾಕತಿಲ್ಲ ನಿನ್ ಮಸರಿಗ್, ಮತ್ತೇನ್ ಅಂತ ದಂಧೆ ಮಾಡತಿ?
ಈ ನಾ ಮಾಡತಿಲ್ರಿ ಅಲ್ಲಿ ಕೆಲ್ಸ.
ತಡಿ ತಡಿ, ಯಾವ ನಿನಗೆ ಇದನ್ನ ಕೊಟ್ಟ?
ಅಲ್ಲೇ ದುಬೈದಿಂದ ಬಂದಾರ ಒಬ್ರು ಅಣ್ಣಾರಿ.
ದುಬೈದಿಂದ ಬಂದಾನು?
ಅವ ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡನ್ರಿ.
ಹಾ
ಅವ ದಿನ ಏನ್ ಕೆಲ್ಸ ಅಂದ್ರಿ, ದಿನ ಮುಂಜಾನೆ 2000 ರೂಪಾಯಿ ಕೊಡ್ತಾನ್ರಿ ಅವ.
ಹಾ ಹಾ,
ಸಂಜೆ ಮುಂದ್ ಹೋದ್ 1700 ರೂಪಾಯಿ ಕೊಡುದ್ರ ನಾವ್ ಅವಂಗ
ಅಂದ್ರೆ 300 ರೂಪಾಯಿ ನಿಮ್ಗೆ ಕಮಿಷನ್ ಕೊಡತ್ತಾನ ನಮಗ.
ಕಮಿಷನ್ ರೀ. ಆಮೇಲೆ ತಿಂಗಳ 10,000 ರೂಪಾಯಿ ಕೊಡ್ತಾನ್ರಿ.
ಅದ್ ಪಗಾರ ಬೇರೆ ಮಾತ.
ಹೌನ್ರಿ.
ಸಾಹೇಬ್ರೆ, ಬಡಿಬೇಡ್ರಿ ಇವ್ನ್ಗ, ಇವ್ನ್ ಕೈಲೇ ಆಗೋ ಮಾತ್ ಅಲ್ರಿ ಅದೆಲ್ಲ.
ಅವನೇ ಬೇಡ ಬಡಿಲ್ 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 ಬರ್ರಿ, ಇಬ್ರು ಬರ್ರಿ.
ಅಲ್ಲ ನಾವೇನ್
ಅಲ್ಲೋ ಬಾವ,
ತೋರ್ಸ್ಬೇಡಿ ನಾವು,
ಮಾಡಿಲ್ರಿ
ಸಾಹೇಬ್ರ
ತೋರ್ಸ್ಬೇಡಿ ನಾವು, ತೋರ್ಸ ನಡಿಲೇ, ತೋರ್ಸ
ಸಾಹೇಬ್ರ, ನಾವೇನ್ ಮಾಡಿಲ್ರಿ.
ಸಾಹೇಬ್ರ
ಅಲ್ಲೋ ಬಾವ, ನಿನ್ ಮನ್ಯಾಗ ಏನ್ ಕಮ್ಮಿ ಮಾಡಿದ್ದೆ?
ನಡಿ
ನಾ ಏನ್
ಹೋಗ್ ಸುಳ್ಗಾಡ್ ನೀನು. ನಿನ್ ಹೆಂಡ್ತಿ ಯಾವಾಗ ಹೋಗ್.
ಸಾಹೇಬ್ರ,
ನಡಿ, ಹತ್ ನಡ್ರಿ ಗಾಡಿ ಹತ್ ನಡ್ರಿ. ಹೇಳಿರ್ಲೇ. ಏ ಕರಿಮ ಹೇಳೆ, ನೀವ್ ಹಿರ್ದಾವ್ ಬ್ಯಾರೆ ಅಡ್ರೆಸ್ ಕೇಳ್ರ ತೊಗೊಂಬಂದಿದ್ರ ಮತ್ತೆ ಇಬ್ಬರು ಬೂಟ್ ಹರಿಯೋ ಹೋಯ್ತಾನ.
ಇಲ್ಲ ಸಾಹೇಬ್ರ ಇದಾರೆ.
ಇದ ಮನಿ ರೀ,
ಇದ ಮನಿ ಪಕ್ಕ
ಹ್ಞೂ ಸಾಹೇಬ್ರ.
ಇದ ಮನಿ ರೀ.
ಅಂದ್ರೆ ಯಾವ್ದೋ ಶ್ರೀಮಂತರ ಮನಿ ಇದ್ದಂಗ ಐತ್ ಪಕ್ಕ, ಇಲ್ಲಿ ಕರ್ಕೊಂಡ್ ಬಂದಿರಿ.
ಇಲ್ರಿ ಸಾಹೇಬ್ರ, ಇದಾರೆ.
ಅವಂಗ ಇದ ಮನಿಯಾಗ ನಾ ಬಾಡಿಗೆ ಕೊಡ್ಸಿದ್ರಿ ನಾವ.
ಅವ್ ಬಾಡಿಗೆ ನೀವು ಕೊಡ್ಸೇರಿನ?
ಹ್ಞೂನ್ರಿ.
ಹ್ಞೂನ್ರಿ.
ತೋರ್ಸ್ನ ನಡ್ರಿ. ಏನ್ ಹೇಳ, ಮಕ್ಕಳ್ರಿ ಆ ಮುಕ್ಕಳಿ ಮೇಲಿಂದ ನೋಡ ಸ್ಟೇಷನ್ ಹೋಗಿ ಮೂರ್ ತರ ಚರ್ಮ ಹಿರಿತಾರ ಮಕ್ಕಳ್ರಿ, ಅವಾಗ ಗೊತ್ತಾಕತ್ ಮತ್. ನಡಿ ಚಂದ ತೋರ್ಸ ನಡಿ. ಅಲ್ಲೇ ಕರಿ
ಸಾಹೇಬ್ರ ಒಳ್ಳೆ ಕರಿ ಮನ್ ಮಾಡ್ರಿ, ತ್ರಾಸ ಆಕತ್ರಿ.
ಏನು ದೊಡ್ಡ ಕರಿ ಮಂದ್ರಿ ಏನ್ ಮತ್ತೆ ಬೆಳೆ ಐತಿ ನೀನು?
ಅಣ್ಣ ಬಾನಿ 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 ಪ್ಯಾಂಟ್ ಹಾಕೊಂಡನತ್ತದ, ಹಂಗ ಶರ್ಟ್ ಹಾಕೋದಷ್ಟ. ಸಾಹೇಬ್ರ ನಿಂದ್ರ ಆಮ್ಯಾಗ ಫೋನ್ ಯಾಕ್ರಿ ನಮ್ಮ ಮನೆಗೆ ಹಾಕೊಂಡ್ ಬಂದ್ರಿ ಇವ್ರನ್ನ?
ಸರ ಈ ಕೆಸವ ಹಿಡ್ಸಿಕೊಂಡ್ರು ಊರಾಗ ಎಂತ ದಂಧೆ ನಡ್ಸ್ಯಾರ ಅಂತಂದ್ರ 2000 ರೂಪಾಯಿ ನೋಟ್ ಕೋಟಾ ಇದ್ದಿದ್ದು ಎಲ್ಲಾ ಬರೇ ಹೋಗುದು, ಚಿಲ್ಲರ್ ಇಸ್ಕೊಳ್ಳೋದು, ಮನಿಗ್ ಬರೋದು, ಇಂತ ದಂಧೆ ನಡ್ಸ್ಯಾರ.
ಹಾ ರೀ. ಎಂತಾದ್ರಿ?
ನನ್ನ ಕೈಯಾಗ 3 ಸಲ ಸಿಕ್ ಬಿದ್ದಿದ್ರಿ ಮಕ್ಳು.
ಹೌದ್ರಲೇ?
ಇವತ್ತು ಮಾತ್ರ ರೆಡ್ ಹ್ಯಾಂಡ್ ಹಾಕ್ಸಿ ನನ್ನ ಕೈಯಾಗ ಸಿಕ್ಕಾರಿ 2000 ನೋಟ್ ಒಂದ್ ಕಡೆ ಚಿಲ್ಲರ್ ತಗೊಳ್ಳುವಾಗ ನಿಮ್ ಹೆಸರು ಹೇಳಿದಾರು ನಿಮ್ ಮನಿಗ್ ಬಂದೇವ್ ನಾವು.
ಹಾ ರೀ.
ಇದಕ್ಕೇನ್ ಹೇಳ್ತೀರಿ?
ನಾ ಯಾವ ಕೊಟ್ಟಿಲ್ಲ ನಿಮಗ?
ಏ ಇವ್ರಲ್ರಿ ಸಾಹೇಬ್ರ, ಇವ್ರಲ್ರಿ, ಇವ್ರು ಮನಿ ಮಾಲಕ್ರ.
ಇವ್ರಲ್ಲ? ಹಾ
ನಾವ್ ಇವ್ರ ಮನಿಗೆ ಒಬ್ಬನ ಬಾಡಿಗೆ ಇಡಾಕ ಕರ್ಕೊಂಡ್ ಬಂದಿದ್ರು ದುಬೈದವ್ರ. ಅವ ಮ್ಯಾಲ ಇರ್ತಾನ್ರಿ.
ನಡಿ ತೋರ್ಸ್ ನಡಿ.
ಎಲ್ಲಿ ಹೊಂಟ್ರಿ?
ಮತ್ ಈ ಮನ್ಯಾಗ ಏನೋ ಬಾಡಿಗೆ ಇರ್ತಾ ಅಂತಲ್ರ, ತೋರ್ಸತ್ ಹೇಳ್ರಿ ಸರ,
ಅವ ದುಬೈದವ ಅಂದಾರೆ ರಾಜುಬಾಯ್ ರೇ.
ಎಲ್ಲಿ ತೋರಿಸ್ತಾರ್ರಿ?
ತೋರ್ಸತ್ ಹೇಳ್ರಿ. ಹಾ
ಬೆಳಗ್ಗೆ ಎದ್ದ ಮನಿ ಖಾಲಿ ಮಾಡ್ಕೊಂಡು ಹೋದ್ರವ್ರ.
ಮನಿ ಖಾಲಿ ಮಾಡ್ಕೊಂಡ್ ಹೋದ್ರಿ.
ಹೌದು,
ಮನಿ ಖಾಲಿ ಮಾಡ್ಕೊಂಡು ಹೋದ್ರ ನಾಟಕ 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 ನಡಿಸಿರಿ.
ನಿಮ್ಗೇನ್ ಬರ್ತಿಲ್ಲ?
ಏ ಕರಿಮ ಏನು ಹೇಳದ್ ಏನ ಏನ
ಎನ್ನ ಅವ್ ನಾಳೆ ಹೊಕ್ಕನಂತ ಹೇಳನ್ರಿ.
ನಾಳೆ ಹೋಗ್ಕಣ ನಾನು.
ನಮ್ ಮುಂದ ನಾಳೆ ಹೊಕ್ಕಂಡ್ರಿ ಅಂತ ಹೇಳಿದ್ರಿ, 2000 ರೂಪಾಯಿ ಚಿಲ್ಲರ್ ಮಾಡಿಸ್ಕೊಂಬ ಅಂತ ಹೇಳಿದ್ರಿ ಅವ್ರಿ.